ETTINABHUJA Chikkamagaluru ಜಿಲ್ಲೆಯ ಅದ್ಭುತ ಪ್ರವಾಸಿ ತಾಣ. ಎಲೆಮರೆ ಕಾಯಿಯಂತಿದ್ದ ಈ ಪ್ರಕೃತಿಯ ಐಸಿರಿ ಇತ್ತೀಚಿನ ವರ್ಷಗಳಲ್ಲಿ ಒಮ್ಮೆಲೆ ಹೊರ ಜಗತ್ತಿಗೆ ತೆರೆದುಕೊಂಡು ಬಿಡ್ತು. ಅಲ್ಲಿವರೆಗೂ ಆ ಗ್ರಾಮಕ್ಕೆ ಹೋಗಲು ಜನರು ಹೆದರಿಕೊಳ್ತಿದ್ರು. ಮಳೆಗಾಲದಲ್ಲಂತೂ ಆ ಗ್ರಾಮದ ಕಡೆ ಹೊರಗಡೆಯ ಜನರು ಅಪ್ಪಿ ತಪ್ಪಿಯೂ ಮುಖ ಹಾಕ್ತಿರ್ಲಿಲ್ಲ. ಕಾರಣ, ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ಮಳೆಗೆ ಆ ಗ್ರಾಮ ಸಾಕ್ಷಿಯಾಗ್ತಿತ್ತು. ಆದ್ರೆ ಇದೀಗ ಎತ್ತಿನ ಭುಜದ ಬ್ಯೂಟಿಗೆ ಫಿದಾ ಆಗಿರೋ ಜನರು ಮಳೆಗಾಲದಲ್ಲೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಲ್ಲಿಗೆ ಹೋಗ್ತಿದ್ದಾರೆ. ಆ ಬೆಟ್ಟದ ಮ್ಯಾಲೆ ಸವಾರಿ ಮಾಡಿ ಮನಸ್ಸಿಗೆ ದೇಹಕ್ಕೆ ಆದ ದಣಿವನ್ನ ತಣಿಸಿಕೊಳ್ತಿದ್ದಾರೆ. ಎಲ್ಲವೂ ಸರಿ, ಆದ್ರೆ ಹೀಗೆ ಎತ್ತಿನ ಭುಜದ ಮೇಲೆ ಸವಾರಿ ಮಾಡೋ ಪ್ರವಾಸಿಗರು ಟ್ರೆಕ್ಕಿಂಗ್ ನೆಪದಲ್ಲಿ ಪ್ರಕೃತಿಯ ಮೇಲೂ ಸವಾರಿ ಮಾಡ್ತಿದ್ದಾರೆ. ಈ ಕುರಿತು public impact ಕಲೆ ಹಾಕಿರೋ ವಸ್ತುನಿಷ್ಠ ವರದಿಯೇ ಎತ್ತಿನ ಭುಜದ ಮೇಲೆ ಸವಾರಿ. ಆಕಾಶಕ್ಕೆ ಮುಖ ಮಾಡಿ ನಿಂತಿರೋ ಬೆಟ್ಟ, ಸುತ್ತಮುತ್ತಲೂ ಎತ್ತ ನೋಡಿದ್ರೂ ಹಸಿರಿನಿಂದ ಕಂಗೊಳಿಸುತ್ತಿರೋ ಮತ್ತಷ್ಟು ಬೆಟ್ಟಗಳು, ಮಂಜು ಮುಸುಕಿನ ವಾತಾವರಣದಲ್ಲಿ ಹೆಜ್ಜೆ ಹಾಕೋ ಪ್ರವಾಸಿಗರು, ಆಗಾಗ ಮೈ ಮೇಲೆ ನೀರು ಚುಮುಕಿಸಿ ಮರೆಯಾಗೋ ಮಳೆರಾಯ. ವಾಹ್! ಒಟ್ಟಿನಲ್ಲಿ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋ ಮಾತು ಈ ಎತ್ತಿನ ಭುಜದ ಅಂದ ಸವಿದವರಿಗೆ ಅನ್ನಿಸದೇ ಇರದು. ರಾಜ್ಯದ ಅತಿ ಎತ್ತರದ ಪ್ರದೇಶ ಮುಳ್ಳಯ್ಯನಗಿರಿಯನ್ನೇ ಮೀರಿಸೋ ಚೆಲುವು. ಕಣ್ಣು ಹಾಯಿಸಿ ಈ ಸೊಬಗನ್ನ ಸವಿಯುತ್ತಿದ್ರೆ ಇಲ್ಲಿನ ಸೌಂದರ್ಯಕ್ಕೆ ಯಾವುದು ಸಾಟಿಯೇ ಇಲ್ಲವೇನೋ ಅನಿಸಿಬಿಡುತ್ತೆ. ಹೌದು, ಎತ್ತಿನ ಭುಜದ ಸೌಂದರ್ಯವೇ ಹಾಗೆ. ಒಂದಕ್ಕೊಂದು ಅಂಟಿಕೊಂಡಿರುವ ಒಂಬತ್ತು ಬೆಟ್ಟಗಳು. ಈ ಬೆಟ್ಟದಲ್ಲಿ ದೂರದಿಂದ ಒಂದು ಬೆಟ್ಟವನ್ನ ನೋಡಿದ್ರೆ ಎತ್ತಿನ ಭುಜ ನೋಡಿದ ರೀತಿ ಭಾಸವಾಗುತ್ತೆ. ಹಾಗಾಗಿಯೇ ಈ ಬೆಟ್ಟ ಎತ್ತಿನ ಭುಜ ಅಂತಲೇ ಪ್ರಸಿದ್ಧಿಯಾಗಿದೆ.
ಆ, ನಮ್ಮ ಹೆಸರು ಸೂರಜ್ ಅಂತ. ನಾವೆಲ್ಲ ಹಾಸನಿಂದ ಬಂದಿದ್ದೀವಿ. ಆ, ಇವತ್ತು ಆ್ಯಕ್ಚುಲಿ ಎತ್ತಿನ ಭುಜ ಪ್ಲ್ಯಾನ್ ಮಾಡಿದ್ವಿ. ಆ, ಹೋಗಿದ್ವಿ. ಈಗ ಜಸ್ಟ್ ಟ್ರೆಕ್ ಆಯಿತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಆ, ಈಗ ಸ್ವಲ್ಪ ಮಾನ್ಸೂನ್ ಅಲ್ಲ, ಸ್ವಲ್ಪ ಫಾಗ್ ಜಾಸ್ತಿ ಇದೆ, ವ್ಯೂ ಸ್ವಲ್ಪ ಕಷ್ಟ ಸಿಗೋದು, ಆದರೆ ಒಳ್ಳೆ ಎಕ್ಸ್ಪೀರಿಯನ್ಸು.
ಮಸ್ತ್ ಆಯ್ತಾ
ಹಾಂ ಸರ್, ಸೂಪರಾಗಾಯಿತು. ನಮ್ಮದೆಲ್ಲ ಇವರೆಲ್ಲ ಕೊಲೀಗ್ಸು, ಸೂಪರಾಗಾಯಿತು.
ಜರ್ನಿ? ಹೇಗಿತ್ತು ಸರ್ ಹತ್ಬೇಕಾದ್ರೆ?
ಜರ್ನಿ ಏನು ಡಿಫಿಕಲ್ಟ್ ಏನಿಲ್ಲ ಸರ್, ಜಾಸ್ತಿ ಏನು ಡಿಫಿಕಲ್ಟ್ ಏನಿಲ್ಲ, ಆರಾಮ್ ಮಾಡ್ಬೋದು.
ಪೀಕ್ ಪಾಯಿಂಟಲ್ಲಿ ಏನಾದರೂ ಸ್ವಲ್ಪ ಕಾಲು ಆ ಕಡೆ ಈ ಕಡೆ ಹೋಗೋದು?
ಇಲ್ಲ, ಆ್ಯಕ್ಚುಲಿ ನಾವು ಹೋದಾಗ ಜಾಸ್ತಿ ಮಳೆ ಬಂತು, ಅದಕ್ಕೆ ಎಂಜಾಯ್ ಎಂಜಾಯ್ ಮಾಡ್ಬೋದು.
ಹೇಳಿ ಬ್ರೋ, ಎಲ್ಲಿಂದ ಬಂದಿರೋದು? ಈ ಪ್ಲೇಸ್ನ ಯಾವ ರೀತಿಯಾಗಿ ಎಲ್ಲರೂ ಸೇರ್ಕೊಂಡು ಎಂಜಾಯ್ ಮಾಡಿದ್ರಿ, ಹೇಗಿತ್ತು ಅಂತ?
ನಾವು ಎಲ್ಲರೂ ನಮ್ಮ ಸ್ನೇಹಿತರೆಲ್ಲ ಬೆಂಗಳೂರಿಂದ ಬಂದಿರೋದು. ನಾವು ನಿನ್ನೆ ನಿನ್ನೆನೆ ಬಂದು ಇಲ್ಲಿ ಸಕಲೇಶಪುರ ಸ್ಟೇ ಆಗಿ ಇವತ್ತು ಬಂದಿದ್ವಿ. ಸುಮಾರು ಒನ್ ಆ್ಯಂಡ್ ಹಾಫ್ ಅವರ್ ತಗೊಂಡ್ವಿ ನಾವು ಹತ್ತೋದಕ್ಕೆ, ರೀಚ್ ಆಗೋದಕ್ಕೆ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ತುಂಬ ಎಂಜಾಯ್ಮೆಂಟು. ಅಲ್ಲಿಗೆ ಹೋಗಿ ನೋಡಿದವ್ರಿಗೇನೆ ಆ ಸ್ವರ್ಗ ಆ ಸ್ವರ್ಗ ಸಿಗೋದು. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೋದು.
ಅಲ್ಲಿ ಬ್ಯೂಟಿ ಹೇಗಿದೆ? ಮಳೆ, ಫಾಗು, ಮಿಸ್ಟು ಇವೆಲ್ಲವನ್ನು ಯಾವ ರೀತಿ ಎಂಜಾಯ್ ಮಾಡಿದ್ರಿ?
ಈ ಈ ಒಂದು ವೆದರ್ಗೆ ಇದು ಸೂಪರ್ ಸ್ಪಾಟು. ಅದು ವಿತ್ ಫ್ಯಾಮಿಲಿ ವಿತ್ ಫ್ರೆಂಡ್ಸು ಬರೋದಕ್ಕಂತೂ ಆಸಮ್ ಪ್ಲೇಸ್ ಇದು. ತುಂಬ ಚೆನ್ನಾಗಿದೆ. ಎಲ್ಲ ಫ್ರೆಂಡ್ಸ್ ಜೊತೆ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬ ಒಳ್ಳೆ ಪ್ಲೇಸ್, ಎಲ್ಲರೂ ಬಂದು ನೋಡುವಂಥ ಪ್ಲೇಸ್.
ಟ್ರೆಕ್ ಮಾಡ್ಬೇಕಾದ್ರೆ ಕಷ್ಟ ಆಯ್ತಾ ಹೇಗೆ?
ಖಂಡಿತ almost eighty percent eighty five percent reach ಆಗೋವರೆಗೂ ಏನಾಗೋದಿಲ್ಲ. ಅಲ್ಲಿ ಒಂದು ಸ್ವಲ್ಪ ಲಾಸ್ಟು ಒಂದು ಪೀಕ್ ಮಾತ್ರ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿದೆ. ಬಟ್ ಎಲ್ಲರೂ ಹುಷಾರಾಗತ್ತಿದ್ರೆ ತುಂಬ ಒಳ್ಳೆಯದು.
ಹೇಗಿತ್ತು ಇಲ್ಲಿ ಎತ್ತಿನ ಭುಜ ಎಕ್ಸ್ಪೀರಿಯನ್ಸ್ ಅನ್ನ?
ಹಾ, ಒಳ್ಳೆತ್ತು. ಅಂದ್ರೆ ಈಗ ರೈನಿ ಸೀಸನ್ ಅಲ್ಲ, ಫುಲ್ ಫಾಗ್ ಉಂಟಲ್ಲಿ. ಅಂದ್ರೆ ವ್ಯೂ ಎಂತ ಕಾಣ್ತಾ ಇಲ್ಲ ಆಕ್ಚುಲಿ. ಅಂದ್ರೆ ಟ್ರೆಕ್ಕಿಂಗ್ ಒಳ್ಳೆ ಪ್ಲೇಸ್ ಇದು. ಅಂದ್ರೆ ಹತ್ಲಿಕ್ಕೆ ತುಂಬಾ ಕಷ್ಟ ಉಂಟು. <laughs> ನಾವು ಎಣಿಸಿದಷ್ಟಂತ ಸುಲಭ ಇಲ್ಲ. ನಮ್ಮ ಒಬ್ಬ ಇವನನ್ನು ಎತ್ಕೊಂಡೇ ಬಂದದ್ದು ನಾವು <laughs> ಬರ್ಬೇಕಾದ್ರೆ, ನಡಿಲಿಲ್ಲ.
ನಡಿಲಿಲ್ವಾ?
ಅವ ಮತ್ತೆ ಹರಕೆಲ್ಲ ಹೇಳಿ
<laughs> ಹರಕೆ ಎಲ್ಲ ಹೇಳಿ ನಮ್ಗೆ ಪಾರ್ಟಿ ನಮ್ಗೆ ಪಾರ್ಟಿ ಕೊಡ್ತಾನಂತ ಹೇಳಿ ಅದಕ್ಕೆ ನಾವು ಎತ್ಕೊಂಡು ಬಂದದ್ದು ಅವನನ್ನು.
ಒಂದು ಕೋಳಿ ಕೊಡ್ತೇನೆ ಅಂತ ಹೇಳಿ ಮತ್ತೆ ಎತ್ಕೊಂಡು ಬಂದ.
<laughs> ಅಂದ್ರೆ
ಪಕ್ಕ ಪಾರ್ಟಿ ಕೊಡ್ತಾರ?
ಆಸಮ್
ಹಾ ಹಾ ಪಕ್ಕ ನೋಡ್ಬೇಕು ಈಗ ಎಂತ ಮಾಡ್ಬೇಕಂತ. <laughs> ಹಾಗೆ ಹಾ ಸಮ್ ಎಕ್ಸ್ಪೀರಿಯನ್ಸ್ ಒಳ್ಳೆ ಉಂಟು.
ಆಸಮ್ ಎಕ್ಸ್ಪೀರಿಯನ್ಸ್ ಮಾತ್ರ.
ಜರ್ನಿ ಹೇಗಿತ್ತು ಓವರ್ ಆಲ್ ಜರ್ನಿ?
ಜರ್ನಿ ಒಳ್ಳೆ ಉಂಟು, ಅಂದ್ರೆ ಕಷ್ಟ ಪಡ್ಬೇಕು ಮಾತ್ರ.
ಒಳ್ಳೆ ಉಂಟು,
ಅನ್ಕೊಂಡಷ್ಟು ಖುಷಿ ಇಲ್ಲ ನಾನು, ಅಂದ್ರೆ ಈಸಿ ಇಲ್ಲ.
ಪೀಕ್ ಪಾಯಿಂಟಲ್ಲಿ ಸ್ವಲ್ಪ ಕಷ್ಟ ಆಗುತ್ತಲ್ಲ?
ಕಷ್ಟ ಉಂಟು.
ಹೌದು, ತುಂಬಾ ಕಷ್ಟ ಉಂಟು.
ಫುಲ್ ಸ್ಟ್ರೈಟ್ ಇದೆ, ಮೇಲೆಲ್ಲ ಮಳೆ ಬರ್ತದೆ.
ಸ್ಟ್ರೈಟ್ ಹೀಗೆ ಸ್ಟ್ರೈಟ್ ಅಪ್ ಉಂಟು. ಅಂದ್ರೆ
ಫಸ್ಟ್ ಟೈಮಾ ನೀವು ಎಲ್ಲ?
ಹಾ, ಫಸ್ಟ್ ಟೈಮ್ Super experience.
ಹಾ, ನಾವು ಫಸ್ಟ್ ಟೈಮ್ ಬರೋದು.
ಫುಲ್ ಕಷ್ಟ ಇತ್ತು. ಆಮೇಲೆ ಬರೋವಾಗ ಖುಷಿ ಆಯ್ತು.
ಫಸ್ಟ್ ಟೈಮ್ ಬಂದಿದ್ದು?
ಹಾ.
ಯಾರೆಲ್ಲ ಬಂದಿದ್ರಿ? ಹೇಗೆ ಮಸ್ತಿ ಮಾಡಿದ್ರಿ?
ಬರೀ ನಾವು ಬರೀ ಗರ್ಲ್ಸ್ ಮಾತ್ರ ಬಂದಿದ್ದು, ಟೆನ್ ಗರ್ಲ್ಸ್ ಫುಲ್ ಫ್ರೆಂಡ್ಸ್ ಕಾಲೇಜಿಂದ.
ಎಲ್ಲಿಂದ ಬಂದಿರೋದು?
ನಾವು ದಾವಣಗೆರೆಯಿಂದ.
ಪೋಸ್ಟ್ ಪೋಸ್ಟ್ ಇಂಟರ್ನಲ್ಸ್ ಇತ್ತು ನಮ್ಗೆ. ಇಂಟರ್ನಲ್ಸ್ ಮುಗಿಸ್ಕೊಂಡು ಬಂದ್ವಿ. ಸೊ ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ ಪ ಎಂಜಾಯ್ ಮಾಡೋಣ ಅಂತ ಬಂದಿದ್ವಿ. ಲೈಕ್ ಇಷ್ಟೊಂದು ಕಷ್ಟ ಇರುತ್ತೆ ಅಂತ ಅನ್ಕೊಂಡಿಲ್ಲ. ಟಾಪ್ ಹೋಗ್ತಾ ಹೋಗ್ತಾ ತುಂಬ ಕಷ್ಟ ಇತ್ತು. ಆ್ಯಂಡ್ ಹತ್ತುವಾಗ ತುಂಬ ಜನ ಹೆಲ್ಪ್ ಮಾಡಿದ್ರು. It was fun. ಏನೋ ಹೆಲ್ಪ್ ಮಾಡಿದ್ರು, ಕೈ ಹಿಡ್ಕೊಂಡು ಎಳೆದ್ ಅಂದರೆ ಎತ್ತಿದ್ರು. ಆಮೇಲೆ ಇಳಿಯುವಾಗೂ ತುಂಬ ಕಷ್ಟ ಆಯಿತು. ಮತ್ತು ನಾವು ಟಾಪಲ್ಲಿ ಟಾಪ್ ವ್ಯೂಗೆ ಹೋದಾಗ ಮಳೆ ಸ್ಟಾರ್ಟ್ ಆಯಿತು. ಸೊ ಮಳೇಲಿ ಅಲ್ಲೇ ನಿಂತಿದ್ವಿ ಒಂದು fifteen minutes. It was good.
Enjoy ಮಾಡಿ.
Yeah, we enjoyed.
Your good name?
Bhoomika.
Sir, trekking ನಾವು ಬೆಳಗ್ಗೆ ಬಂದ್ವಿ, ಅವಾಗಿಂದ ಇವಾಗ ತನಕನೂ ಒಳ್ಳೆ ಜೋಶಲ್ಲಿದ್ದೀವಿ. ನಮ್ಮ ಜೊತೆ ಪೊಲೀಸು ಸಾಹೇಬ್ಗಳಿದ್ದಾರೆ, ಅವ್ರ ಜೊತೆ ಮೇಲಿಂದ ಕೆಳಗೆ ತನಕ ಒಳ್ಳೊಳ್ಳೆ ಹಾಡು ಹೇಳ್ಕೊಂಡು, ಜನಪದ ಗೀತೆಗಳನ್ನ ಹಾಡ್ಕೊಂಡು ಒಳ್ಳೆ ಮಜವಾಗಿದೆ ಸರ್. ಮೇಲ್ಗಡೆ ನೋಡಬೇಕು, ಸ್ವರ್ಗ ಅಂತ ಹೇಳ್ತಾರಲ್ಲ, ಸ್ವರ್ಗ ಅನ್ನೋದು ಇಲ್ಲೇ ಇದೆ ಅಂತ ಇವತ್ತು ಗೊತ್ತಾಗಿದ್ದು. ಅಷ್ಟು ಚೆನ್ನಾಗಿದೆ.
ಗೊತ್ತಿರಲಿಲ್ಲ.
ಇಷ್ಟು ದಿವಸ ಗೊತ್ತಿದ್ದಿಲ್ಲ ಸರ್, ಯಾಕಂದ್ರೆ ಮದುವೆ ಆಗಿಲ್ವಲ್ಲ, ಅದಕ್ಕೆ ಗೊತ್ತಿದ್ದಿಲ್ಲ
ಮದುವೆ ಆಗ್ಬೇಕಂತ ಡಿಸೈಡ್ ಮಾಡಿದ್ರೆ?
ಸರ್. ಮದುವೆ ಆದ್ಮೇಲೆ ಹೆಂಡತಿ ಕರ್ಕೊಂಬರೋಣ ಅಂತ ಅಷ್ಟು ಮಾಡ್ತಾ ಇದ್ದೀನಿ ಈಗ ಸದ್ಯಕ್ಕೆ.
ಆದ್ರೆ ಮ್ಯಾಲ ಹೋಗೋ ಸ್ವಲ್ಪ ಕಷ್ಟ ಇದೆ ಅಲ್ಲಿ.
ಇರ್ಲಿ ಇರ್ಲಿ, ನಾ ಇರ್ಲಿ, ಎತ್ಕೊಂಡು ಹೋಗ್ತೀನಿ, ತಲೆ ಕೆಡಿಸ್ಕೊಬೇಡ. ಸರ್, ನಾವು ದಾವಣಗೆರೆಯಿಂದ ಬಂದಿರೋದು, ದಾವಣಗೆರೆಯಿಂದ ಹರಿಹರಿಂದ. ನಿನ್ನೆ ಪ್ಲಾನ್ ಸರ್, ಎಲ್ಲ ಫ್ರೆಂಡ್ಸ್ಗಳು ಸರ್. ನಮ್ಮ ಆಫೀಸಲ್ಲಿ ನಾವು ಆಯ್ತಾ ಬಿಲ್ಲ ಗ್ರಾಸಿಮಲ್ಲಿ ಕೆಲಸ ಮಾಡ್ತೀವಿ. ಸೊ ಎಲ್ಲ ಕೆಲಸಗಾರರು ಮತ್ತು ಸ್ಟಾಫ್ ಎಲ್ಲ ಸೇರಿ ಬಂದಿರೋದು. ಹಾಂ, ಸಿಕ್ಕಾಪಟ್ಟೆ ಎಂಜಾಯ್ಮೆಂಟ್ ಸರ್, ಸೂಪರ್. ನಾ ಎಲ್ಲ ಕನ್ನಡ ಜಾತಿಗೆ ಹೇಳೋದೇನಂತಂದರೆ, ಆದಷ್ಟು ಬೇಗ ಬೇಗ ಎಲ್ಲರೂ ಒಂದೊಂದು ದಿವಸ ಟ್ರಿಪ್ನ ಪ್ಲ್ಯಾನ್ ಮಾಡಿ. ಏನು ದುಡಿದಿದ್ದಿದ್ದೆ, ನಾಲ್ಕು ದಿವಸ ಇರ್ತೀವಿ, ನಾಲ್ಕು ದಿವಸ ಹೋಗ್ತೀವಿ. ಇಪ್ಪತ್ತು ರೂಪಾಯಿ ದುಡಿದ್ರೆ ಹತ್ತು ರೂಪಾಯಿ ಎಂಜಾಯ್ ಮಾಡಿ, ಹತ್ತು ರೂಪಾಯಿ ಆರಾಮ್ ಸೇವ್ ಮಾಡ್ಕೊಳ್ಳಿ, ಅಷ್ಟೇ ಅಷ್ಟೇ ಜೀವನ, ಮತ್ತೇನಿಲ್ಲ.
ಆ, ನಾವು ಚಿಕ್ಕಮಂಗ್ಳೂರಿಂದ ಬಂದಿರೋದು. ನಾವು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಟ್ರ- ಹೇಳ್ಕೊಂಡೇ ಬಂದಿದ್ದೀವಿ ಎತ್ತಿನ ಭುಜಕ್ಕೆ ಬರಬೇಕು ಅಂತಲೇ. ತುಂಬ ಚೆನ್ನಾಗಿತ್ತು ಪ್ಲೇಸು. ಏನು ಸೈಕಾಗಿತ್ತು ಅಂದರೆ ವೆದರ್ ಎಲ್ಲ ಸೂಪರಾಗಿತ್ತು. ಮತ್ತು ಏನೋ ಒಂಥರ ನಾವು ಪ್ಲ್ಯಾನ್ ಮಾಡ್ಕೊಂಡೇ ಬಂದಿದ್ದು ಎತ್ತಿನ ಭುಜಕ್ಕೆ ಬರಬೇಕು ಅಂತ. ಚಿಕ್ಕಮಂಗ್ಳೂರಲ್ಲಿ ಅಂದರೆ ಬೆಸ್ಟ್ ಪ್ಲೇಸ್ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸು. ಮತ್ತು ಎಲ್ಲರೂ ಎತ್ತಿನ ಭುಜಕ್ಕೆ ಒಂದ್ಸಲಿ ಬಂದೋಗಿ, ಎಲ್ಲರೂ ವಿಸಿಟ್ ಮಾಡೋಗಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ ನಾನು.
ನಾವೆಲ್ಲ ಫಸ್ಟ್ ಟೈಮ್ ಬಂದಿದ್ದೀವಿ ಎತ್ತಿನ ಭುಜಕ್ಕೆ. ತುಂಬಾ ಚೆನ್ನಾಗಿದೆ, ಕ್ಲೌಡ್ ಎಲ್ಲ ಚೆನ್ನಾಗಿದೆ. ಇವತ್ತು ಎಲ್ಲರೂ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದು ನಾವು ಕಾಲೇಜಿಂದ ಎಲ್ಲ. ಹಂಗಾಗಿ ತುಂಬಾ ಚೆನ್ನಾಗಿದೆ. ನೀವು ಎಲ್ಲ ಬಂದು ಒಂದ್ಸಲ ವಿಸಿಟ್ ಮಾಡಿ ಹೋಗಿ.
ಚಿಕ್ಕಮಂಗ್ಳೂರಲ್ಲಿ
ಎಲ್ಲ ಸೈಕ್ ಆಗಿದ್ದು ಮಾತ್ರ ಸೂಪರ್ ಆಗಿತ್ತು ಎಲ್ಲ. ಒಂಥರ ಏನೋ ಒಂಥರ ಫೀಲ್ ಆಗುತ್ತೆ ಬಂದ್ರೆ.
ಏನಂತರ.
ಆ ರೀತಿ ಏನಾದ್ರು ಆಯ್ತಾ ಅಲ್ಲಿ ಹತ್ಬೇಕಾದ್ರೆ?
ಇಲ್ಲ, ಜಿಗಣೆ ಎಲ್ಲ ಇದೆ, ಹುಷಾರ್ ಹುಷಾರಾಗಿ.
ಹಾ, ಆಗಿದೆ. ಎಲ್ಲರಿಗೂ ಜಿಗಣೆ ಎಲ್ಲ ಇದೆ, ಹುಷಾರಾಗಿರ್ಬೇಕಷ್ಟೇ. ಎಲ್ಲ ಕರೆಕ್ಟ್ ಚೆನ್ನಾಗಿದೆ.
ಎಂಜಾಯ್ ಮಾಡಿ.
ಎಂಜಾಯ್ ಮಾತ್ರ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಎಂಜಾಯ್ ಅಂತೂ ತುಂಬಾ ಎಂಜಾಯ್ ಮಾಡಿದೀವಿ ಮಾತ್ರ.
ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ವಿ, ಎಲ್ಲರೂ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದು. ಎತ್ತಿನ ಭುಜಕ್ಕಂತ ಬರ್ಬೇಕಂತ ತುಂಬಾ ಖುಷಿ ಆಯ್ತು ಮಾತ್ರ.
ಸರ್, ನಮ್ದು ಫಸ್ಟ್ ಟೈಮ್ ಬರ್ತಿರೋದು ನಾವು. ಸೊ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಆ, ನಾವು ಬಂದಿದ್ದು ಫು- ಸಿಕ್ಕಾಪಟ್ಟೆ ಫಾಗ್ ಇತ್ತು. ಸೊ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಅಂದರೆ ಈಗ ಮಾನ್ಸೂನ್ ಸೀಸನ್ ಅಲ್ವಾ, ಸೊ ಮಳೆನೂ ಬಂತು ಮೇಲೆ, ಚೆನ್ನಾಗಿತ್ತು. ಆ, ಚೆನ್ನಾಗಿತ್ತು, ಓವರಾಲ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಸ್ವಲ್ಪ ನೇಮ್ ಬೋರ್ಡ್ಸ್ಗಳು ಹಾಕಿದ್ರೆ ಬೆಟರ್ ಅನ್ಸುತ್ತೆ ರೂಟ್ಸ್ ಗೊತ್ತಾಗೋದಕ್ಕೆ. ಕೆಲವ್ರಿಗೆ ಟ್ರಕ್ಕಿಂಗ್ ಯಾವ ಪಾಯಿಂಟಿಂದ ಸ್ಟಾರ್ಟ್ ಅಂತ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಆಮೇಲೆ ಪ್ಲಾಸ್ಟಿಕ್ ಝೋನ್ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಬೆಟರ್. ಮೇಲ್ಗಡೆ ಬಾಟಲ್ಸ್ ಎಲ್ಲ ಹಂಗಂಗೆ ಬಿಸ್ ಬಿಸಾಕಿದ್ದಾರೆ. ಅದು ಬಿಟ್ಟರೆ ಇನ್ನೆಲ್ಲ ವೆದರ್ ತುಂಬ ಚೆನ್ನಾಗಿದೆ. ಸೊ ಮಾನ್ಸೂನ್ ಸೀಸನಲ್ಲಿ ತುಂಬ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್.
ಅದ್ಭುತ ಪ್ಲೇಸ್ ಅಂತ ಹೇಳ್ಬೋದು. ಯಾಕೆಂದರೆ ಚಿಕ್ಕಮಂಗ್ಳೂರನ್ನ ಸೆಕೆಂಡ್ ಪ್ಲೇಸ್ ಮಾಡಿದ್ದಾರೆ ವರ್ಲ್ಡಲ್ಲೇ. ಇದೊಂಥರ ನಮಗೆ ಸ್ವರ್ಗ ಇದ್ದಂಗೆ ಚಿಕ್ಕಮಗಳೂರು. ನಾವು ಲೋಕಲರಾಗಿ ನಾವು ಇದನ್ನ ತುಂಬ ಸವಿತಾ ಇದೀವಿ, ಎಕ್ಸ್ಪೀರಿಯನ್ಸ್ ಇದೆ. ಮತ್ತು ತುಂಬ ಜನ ಬರ್ತಿದ್ದಾರೆ, ತುಂಬ ಕ್ರೌಡ್ ಇದೆ. ಟೂರಿಸ್ಟಿಗೆ ಒಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು ಚಿಕ್ಕಮಂಗ್ಳೂರನ್ನ. ಎತ್ತಿನ ಭುಜ ನೀವು ಟ್ರೆಕ್ಕಿಂಗ್ ಮಾಡೋಕ್ಕೆ ಒಳ್ಳೆ ಪ್ಲೇಸು. ಮತ್ತು ಚಿಕ್ಕಮಂಗ್ಳೂರಲ್ಲಿ ತುಂಬ ಪ್ಲೇಸ್ ಇದೆ, ಅದರಲ್ಲಿ ಇದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು ನಮ್ಮ ಚಿಕ್ಕಮಂಗ್ಳೂರಿಗೆ. ತುಂಬ ಕಡೆ ಮುಳ್ಳಯ್ಯನಗಿರಿ, ಸೀತಾಳಂಗಿರಿ ಎಲ್ಲ ಹೋಗ್ತಾರೆ. ಟ್ರೆಕ್ಕಿಂಗಿಗೆ ಬೆಸ್ಟ್ ಪ್ಲೇಸ್ ಇದೆ. ತುಂಬ ವ್ಯೂ ಚೆನ್ನಾಗಿದೆ, ಮಿಸ್ಟ್ ಇದೆ, ಆದರೂ ತುಂಬ ಚೆನ್ನಾಗಿ ಕವರ್ ಆಗುತ್ತೆ ಸರ್. ಒಳ್ಳೆ ಪ್ಲೇಸ್ ನೋಡ್ಬೋದು.
ಎಂಜಾಯ್ ಮಾಡಿದ್ವಿ.
ತುಂಬ ಎಂಜಾಯ್ ಮಾಡಿದ್ದೀವಿ ಸರ್. ನಾವು ಲೋಕಲಾಗೆ ಎಷ್ಟು ಎಂಜಾಯ್ ಮಾಡ್ತಿದ್ದೀವಿ, ಇನ್ನು ಟೂರಿಸ್ಟು ತುಂಬ ಎಂಜಾಯ್ ಮಾಡ್ತಾರೆ ಇಲ್ಲಿ ಬಂದು.
ಎಷ್ಟೋ ಜನಕ್ಕೆ ಇನ್ನೂ ಗೊತ್ತಿಲ್ಲ ಅಲ್ವಾ ಎತ್ತಿನ ಭುಜದಲ್ಲಿ ಈ ತರ ಅಂತ ಒಂದು ಬ್ಯೂಟಿ ಇದೆ ಅಂತ.
ಇಲ್ಲ ಸರ್, ಇದು ಬ್ಯೂಟಿ ಇದೆ ಅಂತ ಗೊತ್ತಿಲ್ಲ. ತುಂಬ ಪಬ್ಲಿಕ್ ಆಗಬೇಕು, ಸ್ವಲ್ಪ ಫೆಸಿಲಿಟಿಗಳು ಬೇಕು. ಆದರೂ ತುಂಬ ಚೆನ್ನಾಗಿದೆ ಸರ್. ಎತ್ತಿನ ಭುಜ ಅಂದರೆ ನಾವು ಎಲ್ಲರೂ ಏನೋ ಅನ್ಕೊಂಡಿದ್ದಾರೆ, ಹತ್ರದಲ್ಲಿ ಹೋಗಿ ಅದನ್ನ ಸವಿದ್ರೇ ಅದನ್ನೊಂದು ಅದ್ಭುತ ಕ್ಷಣ ಅಂತ ಹೇಳ್ಬೋದು.
ಒಂಬತ್ತು
ಟಿಪ್ಸ್ ಏನಂದ್ರೆ ಬರಬೇಡಿ ವೀಕೆಂಡಲ್ಲಿ ಸುಮ್ಮನೆ.
ಹೆವಿ ಕ್ರೌಡ್ ವೀಕೆಂಡಲ್ಲಿ, ಹೆವಿ ಕ್ರೌಡ್
ಹಾ, ವೀಕೆಂಡಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್, ಬರಬೇಡಿ. ಬೆಸ್ಟ್ ಅಂದ್ರೆ ವೀಕ್ ಡೇಸಲ್ಲಿ ಕಾಲೇಜ್ ರಜಾ ಹಾಕೊಂಡು ಬರೋದೇ ಬೆಟರು.
ಬಂಕ್ ಹೊಡೆದು.
ಹಾ, ಅದಿನ್ನ ಬೆಟರು.
ಇಲ್ಲಿಯ ವೆದರು, ಕ್ಲೈಮೇಟು
ಅದೆಲ್ಲ ಕ್ರೇಜಿ. ಅಲ್ಲಿ ಹೇಳ್ತಾರೆ ಹತ್ಕೊಂಡ್ ಬಂದವರೆಲ್ಲ ಬೇಡ ಹತ್ಬೇಡಿ ಹತ್ಬೇಡಿ ಅಂತ. ಕಾಣಿಸಿಲ್ಲ ಅಂದ್ರೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ ಬರ್ಬೇಕು, ಚಂದ ಉಂಟು.
ಏಷ್ಯಾ ಖಂಡದಲ್ಲಿ ರೋಮಾಂಚನಕಾರಿ ಟ್ರೆಕ್ಕಿಂಗ್ ಪಾಯಿಂಟ್ ಅಂತಲೂ ಎತ್ತಿನ ಭುಜ ಪ್ರಖ್ಯಾತಿಯಾಗಿದ್ದು, ಇಲ್ಲಿನ ಪಯಣ ನಿಮ್ಮನ್ನ ಮತ್ತೊಂದು ಲೋಕಕ್ಕೆ ಕೊಂಡೊಯ್ಯುವುದರಲ್ಲಿ ಸಂಶಯವೇ ಇಲ್ಲ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಭೈರಾಪುರ ಗ್ರಾಮದಲ್ಲಿರೋ ಈ ಬೆಟ್ಟವನ್ನ ನೋಡಲೆಂದು ಪ್ರವಾಸಿಗರ ದಂಡೆ ಹರಿದು ಬರ್ತಿದೆ. ಒಂದು ಕಾಲದಲ್ಲಿ ರಾಜ್ಯದಲ್ಲೇ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶವೆಂದು ಗುರುತಿಸಲ್ಪಟ್ಟಿದ್ದ ಭೈರಾಪುರಕ್ಕೆ ಹೋಗಲು ಜನ ಭಯ ಪಡ್ತಿದ್ರು. ಆದರೆ ಇದೀಗ ಪ್ರವಾಸಿಗರು ಸಾಗರೋಪಾದಿಯಲ್ಲಿ ಬರ್ತಿರೋದು ಸಂತೋಷದ ಜೊತೆಗೆ ಸಂಕಷ್ಟವನ್ನ ತಂದಿಡ್ತಾರಾ ಅನ್ನೋ ಆತಂಕ ಎದುರಾಗಿದೆ. ಎತ್ತಿನ ಭುಜದ ಐಸಿರಿಗೆ ಮನಸೋತ ಪ್ರವಾಸಿಗರು ಲೆಕ್ಕಕ್ಕೂ ಸಿಗದ ರೀತಿಯಲ್ಲಿ ಎತ್ತಿನ ಭುಜದ ಮೇಲೆ ಸವಾರಿ ಮಾಡ್ತಿದ್ದಾರೆ. ಸುಮಾರು ನಾಲ್ಕು ಕಿಲೋಮೀಟರ್ ನಡೆಯೋ ಮಾರ್ಗದಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ ಅಲ್ಲಲ್ಲಿ ಹಾಕುತ್ತಿದ್ದು ಪರಿಸರಕ್ಕೆ ಮಾರಕವಾಗುತ್ತಿದ್ದಾರೆ. ಇದು ಜೀವ ವೈವಿಧ್ಯತೆಯ ತಾಣವಾಗಿರೋ ಎತ್ತಿನ ಭುಜದ ಮೇಲೆ ದುಷ್ಪರಿಣಾಮ ಬೀರಲು ಪ್ರಮುಖ ಕಾರಣವಾಗಿದೆ. ಕೆಲ ಪ್ರವಾಸಿಗರು ಮಾಡುವ ಎಡವಟ್ಟಿನಿಂದ ಇಡೀ ಪ್ರವಾಸಿಗರನ್ನ ಹಳದಿಗಣ್ಣಿನಿಂದ ನೋಡುವಂತಹ ಪರಿಸ್ಥಿತಿ ಸದ್ಯ ನಿರ್ಮಾಣವಾಗಿದೆ. ಬನ್ನಿ, ಪ್ರಕೃತಿಯ ಸೊಬಗನ್ನ ಜವಾಬ್ದಾರಿಯುತವಾಗಿ ಸವೀರಿ ಅನ್ನೋ ಕಳಕಳಿ ಸ್ಥಳೀಯರದ್ದು. ಇದು ಒಂದ್ ಕಡೆಯಾದ್ರೆ ಇಲ್ಲಿಗೆ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದರೂ ಕೂಡ ಒಂದೇ ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲದಿರೋದು ನಿಜಕ್ಕೂ ಸೋಜಿಗವೇ ಸರಿ. ಈ ಬಗ್ಗೆ ಸಂಬಂಧಪಟ್ಟವರು ಕೂಡಲೇ ಗಮನ ವಹಿಸಲಿ ಎಂದು ಪ್ರವಾಸಿಗರು ಮನವಿ ಮಾಡಿಕೊಂಡಿದ್ದಾರೆ. ಜೊತೆಗೆ ಸರಿಯಾದ ಪಾರ್ಕಿಂಗ್ ಸೌಲಭ್ಯ ಕೂಡ ಇಲ್ಲದೇ ಇರೋದು ಅವ್ಯವಸ್ಥೆ ಏರ್ಪಡಲು ಕಾರಣವಾಗಿದೆ. ಈ ಎಲ್ಲದರ ಬಗ್ಗೆ public impact ನಡೆಸಿದ ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಇಲ್ಲಿ ದೇವಸ್ಥಾನ ಪೂಜೆ ಮಾಡ್ಕೊಂಡು ಜೊತೆಗೆ ಇಲ್ಲೊಂದು ಕ್ಯಾಂಟೀನ್ ಮಾಡ್ಕೊಂಡಿದ್ದೀನಿ. ಇವಾಗಲೇ ಈಗ ಒಂದು ತಿಂಗಳಿಂದ ಈಚೆಗೆ ಪ್ರವಾಸಿಗರ ಸಂಖ್ಯೆ ತುಂಬ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಏನು ಅಂತ ಹೇಳಿದರೆ ಇಲ್ಲಿ ನಾನು ಒಂದು ರಿಕ್ವೆಸ್ಟ್ ಮಾಡೋದು, ಒಂದು ಪಾರ್ಕಿಂಗ್ ವ್ಯವಸ್ಥೆ, ಇನ್ನೊಂದು ಕುಡಿಯೋ ನೀರು, ಒಂದು ಟಾಯ್ಲೆಟು, ಎರಡನೇದು ಪ್ರವಾಸಿಗರು ಸ್ವಲ್ಪ ಒಳಗಡೆಗೆ ಪ್ಲಾಸ್ಟಿಕ್ ಮತ್ತು ಬಾಟ್ಲುಗಳನ್ನು ಆದಷ್ಟು ಅವಾಯ್ಡ್ ಮಾಡಿದರೆ ತುಂಬ ಉಪಕಾರ ಅನಿಸುತ್ತೆ. ಯಾಕೆಂದರೆ ರುದ್ರ ರಮಣೀಯವಾದಂಥ ಒಂದು ಪ್ರದೇಶ, ಇಂಥ ಪ್ರದೇಶವನ್ನು ದಯವಿಟ್ಟು ತಾವು ಹಾಳು ಮಾಡಬೇಡಿ. ಯಾಕೆಂದರೆ ನೀವು ತೊಗೊಂಡಂಥ ಪ್ಲಾಸ್ಟಿಕ್ ಬಾಟ್ಲುಗಳನ್ನು ನೀವು ವಾಪಸ್ ತೊಗೊಬಂದರೆ ಸಾಕು. ಹಾಗೆ ನಂದೊಂದು ಕ್ಯಾಂಟೀನ್ ಇದೆ ಇಲ್ಲಿ, ಎತ್ತಿನ ಭುಜ ಭಟ್ರ ಕ್ಯಾಂಟೀನ್ ಅಂತೇಳಿ. ಇಲ್ಲಿ ನಾನು ಕೊಡುವಾಗಲೂ ಕೂಡ ಹೇಳ್ತೀನಿ ಪ್ರತಿಯೊಬ್ಬರಿಗೂ, ಪ್ಲಾಸ್ಟಿಕ್ ಬಾಟ್ಲೆಲ್ಲ ವಾಪಸ್ ತೊಗೊಬನ್ನಿ, ಯೂಸ್ ಆಗಿರೋದನ್ನ ನಾನು ತಂದಾಕಿ ನಾನು ಎತ್ಕೊಳ್ತೀನಿ ಅಂತ. ಆದರೂ ಪ್ರವಾಸಿಗರು ತುಂಬ ಗಲೀಜು ಮಾಡ್ತಾ ಇದ್ದಾರೆ ಈ ನಡುವೆ. ಇದನ್ನು ನೋಡಿದಾಗ ನಮಗೇನು ಮುಂದಿನ ದಿನಗಳಲ್ಲಿ ಎತ್ತಿನ ಭುಜ ಪ್ರವಾಸಿ ತಾಣ ಬೇಡವೇನೋ ಅನ್ನೋ ಮಟ್ಟಿಗೆ ಆಗೋಗ್ಬಿಟ್ಟಿದೆ ಸರ್ ಇವಾಗ. ಹಾಂ, ಆಮೇಲೆ ಜೊತೆಗೆ ತುಂಬ ರ್ಯಾಶ್ ಡ್ರೈವಿಂಗು, ಕೊಡೆಗೆ ಡ್ರಿಂಕ್ ಆ್ಯಂಡ್ ಡ್ರೈವಿಂಗ್ ಬೇರೆ ತುಂಬ ಮಾಡ್ತಾ ಇದ್ದಾರೆ. ಕೆಲವರು ಹುಡುಗರಿಗೆ ಹೇಳಿದರೆ ನಮ್ಮ ಮೇಲೆ ಕುಸ್ತಿಗೆ ಗಲಾಟೆಗೆ ಬರ್ತಾ ಇದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಒಂಚೂರು ಗಮನ ಹರಿಸ್ಬೇಕು ಸಂಬಂಧಪಟ್ಟ ಇಲಾಖೆ, ಅರಣ್ಯ ಇಲಾಖೆ ಆಗಲಿ ಅಥವಾ ಪೊಲೀಸ್ ಇಲಾಖೆ ಆಗಲಿ, ಅದ್ರ ಬಗ್ಗೆ ಸ್ವಲ್ಪ ಸೂಕ್ತ ಕ್ರಮ ತಗೊಳ್ಳೋದು ಒಳ್ಳೇದು ಅಂತ ನನಗೆ ಅನಿಸುತ್ತೆ ಸರ್. ಎರಡನೇದಾಗಿ ಅದೇ ಹೆಚ್ಚಿಗೆ ಡ್ರಿಂಕ್ಸ್ ಮಾಡ್ತಾರೆ ಸರ್. ಅಂಥ ಪ್ರದೇಶ ತಗೊಂಡೋಗಿ ಅವ್ರು ಕುಡ್ದಂಥ ಬಾಟ್ಲಿ ಕೂಡ ತರಲ್ಲ ಸರ್, ಎಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟು ಬರ್ತಾ ಇದ್ದಾರೆ. ನಮಗೆ ಅದೊಂದು ತುಂಬ ನೋವಿದೆ ಸರ್ ಮನಸ್ಸಿಗೆ.
ಉಳಿಸ್ಕೊಳ್ಳೋದು ತುಂಬ ಕಷ್ಟ ಇದೆ ಸರ್. ಈ ಥರನೇ ಕ್ರೌಡ್ ಆಗಿಬಿಟ್ರೆ ಮುಂದಿನ ದಿನಗಳಲ್ಲಿ ಎತ್ತಿನ ಭುಜ ಉಳಿಸ್ಕೊಳ್ಳೋದು ತುಂಬ ಕಷ್ಟ ಇದೆ ಸರ್. ಜೊತೆಗೆ ಏನು ಅಂದರೆ ಎರಡನೇದು, ಈಗ ಮಳೆ ಈ ವರ್ಷ ಕಡಿಮೆ ಇದೆ. ವರ್ಷ ವರ್ಷದ ಮಳೆ ಆಗಿಬಿಟ್ರೆ ಇಷ್ಟೊತ್ತಿಗೆ ತುಂಬ ಅಲ್ಲಿ ದಾರಿ ಎಲ್ಲ ಕೊರೆದು ಹೋಗ್ಬಿಡ್ತಾ ಇತ್ತು. ಬಟ್ ಈ ವರ್ಷ ಮಳೆ ಕಡಿಮೆ ಇರೋದ್ರಿಂದ ಸ್ವಲ್ಪ ಅವಾಯ್ಡ್ ಆಗಿದೆ. ಸ್ವಲ್ಪ ಜನನೂ ಸ್ವಲ್ಪ ಅವಾಯ್ಡ್ ಮಾಡಿಸ್ಕೊಳ್ಳೋದು ಒಳ್ಳೇದು ಅಂತ ನನಗೆ ಅನ್ಸುತ್ತೆ, ಸಂಬಂಧಪಟ್ಟ ಇಲಾಖೆಯವರು ಅದ್ರ ಬಗ್ಗೆ ಅಂತ ಅನ್ಸುತ್ತೆ ಸರ್ ನನಗೆ.
ಸ್ಮೋಕ್ಸ್ ಎಲ್ಲ ಅವಾಯ್ಡ್ ಮಾಡಬೇಕು. ಆ ಥರ ಸ್ಮೋಕ್ ಮಾಡೋದು, ಬಾಟಲ್ಸ್ ಎಲ್ಲ ಎಸಿತಾರೆ, ಪ್ಲಾಸ್ಟಿಕ್ಸ್ ಎಲ್ಲ ತೊಗೊಂಡು ಹೋಗ್ತಾರೆ. ಸ್ವಲ್ಪ ನೇಚರ್ನ ಉಳಿಸಿದ್ರೆ ಬೇರೆ ವಿಸಿಟರ್ಸ್ಗೂ ಹೆಲ್ಪ್ ಆಗತ್ತೆ. ಸೊ ಇಲ್ಲಿ ವಾಶ್ರೂಮ್ಸ್ ಇಲ್ಲ ಅಂತ ಎಲ್ಲ ಹೇಳ್ತಿದ್ರು, ನಾನು ಕೇಳಿಸ್ಕೊಂಡೆ. ಸೊ ವಾಶ್ರೂಮ್ಸ್ ಎಲ್ಲ ಕೊಟ್ಟು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಹೆಲ್ಪ್ ಆಗತ್ತೆ.
ತುಂಬ ಕ್ರೌಡ್ ಬರುತ್ತೆ ವಾಶಿ.
ತುಂಬ ಕ್ರೌಡ್ ಬರತ್ತೆ, ಸೊ ವಾಶ್ರೂಮ್ ಫೆಸಿಲಿಟೀಸ್ ಎಲ್ಲ ಕೊಟ್ಟರೆ ಹೆಲ್ಪ್ಫುಲ್ ಆಗತ್ತೆ.
ಪ್ಲಾಸ್ಟಿಕ್ನು ತುಂಬ ಕಡೆ ಎಲ್ಲ.
ಪ್ಲಾಸ್ಟಿಕ್ಸ್ ಮೇಲೆಲ್ಲ ನಾ ಹೋದೆ, ಅಲ್ಲಿ ಕೆಳಗಡೆ ಒಂದು ಗುಂಡಿ ಥರ ಇದೆ, ಎಲ್ಲ ಗಾಳಿಗೆ ಬಂದಿದ್ದೆಲ್ಲ ಗುಂಡಿಲಿ ಸೆಟಲ್ ಆಗ್ತಾ ಇದೆ. ಪ್ಲಾಸ್ಟಿಕ್ಸು, ಕವರ್ಸು, ಏನೇನು ತಿನ್ನಕ್ಕೆ ಹೋಗ್ತಿದ್ದಾರೆ ಅದೆಲ್ಲ ತಗೊಂಡು ಎಲ್ಲ ಅಲ್ಲೇ ಇದು ಮಾಡ್ತಿದ್ದಾರೆ. ಜರ್ಕಿನ್ಸ್, ಪ್ಲಾಸ್ಟಿಕ್ ಜರ್ಕಿನ್ಸ್ ತೊಗೊಂಡು ಹೋಗ್ತಾರೆ, ಹಾಳಾದರೆ ಅಲ್ಲೇ ಎಲ್ಲ ಬಿಸಾಕ್ತಾರೆ. ಸೊ ಅದೆಲ್ಲ ಒಂದು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಅವ್ರ ಥಿಂಗ್ಸ್ನ ಅವ್ರು ರೆಸ್ಪಾನ್ಸಿಬಲ್ ಆಗಿ ತಗೊಂಡ್ರೆ ಸೊ ಹೆಲ್ಪ್ ಆಗತ್ತೆ ಬೇರೆ ನೇಚರ್ ಉಳ್ಸೋಕ್ಕೆ ಅಂತ. ಸೊ ಒಂದು ಇಂಪ್ಯಾಕ್ಟ್ ಆಗುತ್ತೆ ಎಲ್ಲರ ಕಡೆಯಿಂದನೂ ಅಂತ ಅಷ್ಟೇ.
ಓವರ್ ಆಲ್ ಈ ಪ್ಲೇಸ್ ಹೇಗಿದೆ ಮೇಡಮ್ ಇಲ್ಲಿ? ಬ್ಯೂಟಿ ಹೇಗಿದೆ?
ಓವರ್ ಓವರ್ ಆಲ್ ಪ್ಲೇಸ್ ಚೆನ್ನಾಗಿದೆ, ಜನ ಉಳಿಸ್ಕೊಂಡ್ರೆ ಪ್ಲೇಸ್ ಚೆನ್ನಾಗಿರತ್ತೆ. ಸೊ ಜನ ಇದೆಲ್ಲ ಜನದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಉಳ್.
ಜನನೂ ಬಂದವ್ರೆ. ಬಟ್ ಏನಂದರೆ ಒಂದು ಪಾಯಿಂಟ್ ಏನು ಮಾಡ್ತೀನಿ ಅಂದರೆ, ಕುಮಾರ ಪರ್ವತ, ಕುದುರೆಮುಖ ಆಗಲಿ, ಅಲ್ಲೆಲ್ಲ ಪ್ಲಾಸ್ಟಿಕ್ ಐಟಮ್ಸ್ ಏನಿದ್ರು ಸ್ಟಾರ್ಟಿಂಗಲ್ಲೇ ಈಸ್ಕೋತಾರೆ. ಸೊ ಒಳಗಡೆ ಟ್ರೇಲ್ ನೀವು ಹೋದಾಗೆಲ್ಲ ಫುಲ್ ಪ್ಲಾಸ್ಟಿಕ್ ಫ್ರೀ ಆಗಿರುತ್ತೆ. ಬಟ್ ಇಲ್ಲಿ ಆ ಥರ ಇಲ್ಲ. ನೀವು ದಾರಿ ಉದ್ದಕ್ಕೂ ನೋಡಿದ್ರೆ ಎಲ್ಲ ಬಿಸ್ಕೆಟ್ ತಿಂದಿದ್ದು, ಪೇಪರ್ ತಿಂದಿದ್ದು, ಪ್ಲಾಸ್ಟಿಕ್ ಹಂಗೆ ಬಿಸಾ, ಬಾಟಲ್ಗಳು ಹಂಗೆ ಬಿಸಾಕ್ತಾರೆ. ಅದು ಮೇಲ್ಗಡೆ ಅಕ್ಯುಮುಲೇಟ್ ಆಗುತ್ತೆ, ಅದನ್ನ ಮತ್ತೆ ಯಾರೂ ಕೆಳಗಡೆ ತಗೊಬರಲ್ಲ. ಸೊ ಅದೊಂದು ಸ್ವಲ್ಪ ಅದಕ್ಕೊಂದು ಜಾಸ್ತಿ ಗಮನ ಕೊಟ್ಟರೆ ಅದೊಂದು ಸರಿ ಆಗುತ್ತೆ. ಮಿಕ್ಕಿದೆಲ್ಲ ಸ್ವಲ್ಪ ಚೆನ್ನಾಗೈತೆ. ಇನ್ನು ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಒಂದು ಮಟ್ಟಿಗೆ ಡೇಂಜರಸ್ ಅನಿಸುತ್ತೆ. ಇವಾಗ ಮಳೆ ಎಲ್ಲ ಬಂತಲ್ಲ, ಸ್ವಲ್ಪ ಸ್ಲಿಪ್ಪರಿ ಇತ್ತು. ಬಟ್ ಟ್ರೆಕ್ ಮಾಡೋಕ್ಕೆ ಎಲ್ಲ ಚೆನ್ನಾಗಿದೆ.
ಪ್ಲೇಸ್ ಹೇಗಿದೆ ಸರ್ ಇಲ್ಲಿ ಓವರ್ ಆಲ್ ಆಗಿ ಎತ್ತಿನ ಭುಜ ಆ ಬ್ಯೂಟಿ ಯಾವ ರೀತಿಯಾಗಿ ನೀವು ಎಂಜಾಯ್ ಮಾಡಿದ್ರಿ?
ಇಲ್ಲ, ಪ್ಲೇಸು ಈ ಪರ್ಟಿಕ್ಯುಲರ್ಲಿ ಈ ಮಾನ್ಸೂನ್ ಸೀಸನಲ್ಲಿ ಸಖತ್ತಾಗೈತೆ. ಸೊ ಆಲ್ಮೋಸ್ಟ್ ಲೈಕ್ ನಿಮ್ಗೇನು ಫಾಗು, ಮಿಸ್ಟ್, ಕವರ್ ಎಲ್ಲ ಮಿಕ್ಸ್ ಆಗಿ ಎಲ್ಲ ಸಿಗುತ್ತೆ. ಮಾಡ್ರೇಟ್, ಅಷ್ಟೊಂದು ಡಿಫಿಕಲ್ಟು ಇಲ್ಲ, ಅಷ್ಟೊಂದು ಸಿಂಪಲು ಇಲ್ಲ, ಮೀಡಿಯಮ್ ಆಗೈತೆ ಟ್ರೆಕ್ಕಿಂಗ್. ಸೊ ಟ್ರೆಕ್ಕಿಂಗ್ ಲವರ್ಸ್ಗಂತೂ super place. But only thing ಅದೇ ಪ್ಲಾಸ್ಟಿಕ್ ಫ್ರೀ ಸ್ವಲ್ಪ ಝೋನ್ ಮಾಡಿದ್ರೆ ಎನ್ವಿರಾನ್ಮೆಂಟು ಚೆನ್ನಾಗಿರುತ್ತೆ, ಎಲ್ಲ ಕ್ಲೀನಾಗೂ ಇರುತ್ತೆ ಅಷ್ಟೇ.
ಮಸ್ತ್ ಎಂಜಾಯ್ ಮಾಡಿದ್ದೀವಿ. ಒಂದೇನ ಗೈಡ್ಲೈನ್ಸು, ಬರೋವರು ಸ್ಲಿಪ್ಪರ್ಸ್ ಅವೆಲ್ಲ ಹಾಕೋ ಬರಬೇಡಿ, ಟ್ರೆಕ್ಕಿಂಗ್ ಶೂನೇ ಹಾಕೋ ಬನ್ನಿ. ತುಂಬ ಮೇಲೆ ತುಂಬ ರಿಸ್ಕ್ ಇದೆ, ಆರಾಮಾಗೆ ನಿಧಾನಕ್ಕೆ ಹೋಗ್ಬೇಕು. ತುಂಬ ರಿಸ್ಕ್ ಇದೆ ಹತ್ತೋದು ಮತ್ತು ಇಳಿಯೋವಾಗ ತುಂಬ ರಿಸ್ಕ್. ಬಟ್ ಎಂಜಾಯ್ ಮಾತ್ರ ಮಸ್ತ್ ಮಾಡೋದು. ಮೇಲೆ ಟಾಪಲ್ಲಿ ವ್ಯೂ ಇದೆ, ಆ ವ್ಯೂಗೋಸ್ಕರ ಇಲ್ಲಿ ಹೋಗ್ಬೇಕು ಮೈನ್. ಇವಾಗ ಕ್ಲೈಮೇಟ್ಸ್ ಇದ್ದಾಗ ಬರಲ್ಲ, ಕ್ಲೈಮೇಟ್ ಇಲ್ಲದೆ ಆದ್ರೆ ಸಖತ್ ವ್ಯೂ ಬರ್ತಿದೆ. ಎಕ್ಸಲೆಂಟ್ ಎಂಜಾಯ್ಮೆಂಟ್ ಮಾತ್ರ ಸೂಪರ್. ಮಳೆ ಬಂತು, ರೈನ್ ಎಫೆಕ್ಟು ಸಖತ್ತಾಗಿದೆ ನಮ್ಗಂತೂ, ಫುಲ್ಲಿ ಎಂಜಾಯ್. ಹಾಂ, ಫಸ್ಟ್ ಟೈಮ್ ಎಲ್ಲ ನೋಡ್ಕೊ, ಇದೊಂದು ಪೆಂಡಿಂಗ್ ಇತ್ತು, ಇದು ಮುಗಿಸ್ಬಿಟ್ವಿ, ಸಖತ್ ಎಂಜಾಯ್ಮೆಂಟ್ ಸಿಕ್ತು. ಅಯ್ಯೋ ಡ್ರೀಮ್ಸ್ ಎಲ್ಲಿ ಇನ್ನು ತುಂಬಾ ಇದೆ, ತುಂಬಾ ಇದೆ ಅಷ್ಟೇ. ಎಕ್ಸಲೆಂಟ್.
ಅಲ್ಲಿ ಲಾಸ್ಟಲ್ಲಿ ಎತ್ತಬೇಕಾದ್ರೆ ಮಾತ್ರ ನಾವು ಭಯವಾಗಿ ಹತ್ಬೇಕು, ಸೇಫಾಗಿ ಹತ್ಬೇಕು. ಇಲ್ಲ ಅಂದ್ಬಿಟ್ರೆ ಬಿದ್ದು ಒಬ್ರ ಜೊತೆಲಿ ಎಲ್ಲರ ಜೊತೆ ಬೀಳೋದೇನೆ.
ಒಬ್ಬರ ಜೊತೆಗೆ ಅಲ್ಲಲ್ಲ, ಒಬ್ಬರ ಜೊತೆಗೆ ಜೊತೆಗೆ ಎಲ್ಲ ಕರ್ಕೊ ಬರ್ತಾರೆ ಕೆಳಗಡೆಗೆ, ಹುಷಾರಾಗಿ ಹೋಗಿಲ್ಲ ಅಂತ.
ಈ ಸೀಸನ್ಗೆ ಬೆಸ್ಟ್ ಪ್ಲೇಸ್ ಅಂದ್ರೆ ಈ ಪ್ಲೇಸ್ ಎತ್ತಿನ ಭುಜ. ಅವ್ನು ಬೇರೆ ಹೆಸರೆಲ್ಲ ಹೇಳ್ತಾನೆ, ಎತ್ತಿನ ಭುಜನೇ ಇದು ಗುಡ್ ಗುಡ್ ಪ್ಲೇಸ್ ಈ ಸೀಸನ್ಗೆ ಎಕ್ಸ್ಪೆಷಲಿ. ಬಟ್
ಒಂದೇನಂದ್ರೆ ಜೊತೆ ಹೋಗೋರೆಲ್ಲ ಪ್ಲಾಸ್ಟಿಕ್ ಬಾಟಲ್ ತಗೊಂಡ್ ಹೋಗ್ತಾರೆ, ಅಲ್ಲೇ ಬಿಸಾಕ್ ಬರ್ತಾರೆ.
ಬರ್ತಾರೆ, ಅದೊಂದು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಬೇಕು.
ಒಂದು ಆ ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ಬೇಕು ಮೈನ್ ಬಂದ್ಬಿಡು. ಇಲ್ಲಾಂದ್ರೆ ಇಲ್ಲ ಟೋಕನ್ ಸಿಸ್ಟಮ್ ಮಾಡಿ ಏನ್
ಬಟ್ ಟೋಕನ್
ಅವಾಯ್ಡ್ ಅಂದರೆ అదే ఏమన్నా అల్లే.
ತಗೊಂಡ್ ಹೋಗ್ತಾರೋ,
ಏನಾದರೂ ಅಲ್ಲಿ ಇದನ್ನ ಮಾಡೋದು ಬಿಟ್ಟು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿದ್ರೆ ಗುಡ್ ನೇಚರನು.
ಯಾಕಂದ್ರೆ ತಗೊಂಡೋಗಿದೆಲ್ಲ ಅಲ್ಲೇ ಬಿಸಾಕ್ತಾರೆ. ಇಲ್ಲ ಟೋಕನ್ ಕೊಡ್ಬೇಕು, ಯಾಕಂದ್ರೆ ಫುಲ್ಲಿ ಗಲೀಜಾಗಿದೆ ಮೇಲೆ, ಫುಲ್ಲಿ ಬಾಟಲ್ಸ್ ಇರೋದೆಲ್ಲ ಬಾಟಲ್ಸ್, ಅದೊಂದು ಚೇಂಜ್ ಮಾಡ್ಬೇಕಷ್ಟೇ.
ಹಾಂ, ಟೋಕನ್ ಕೊಡಬೇಕು. ಹೌದು, ಹ್ಞೂ, ಚೇಂಜ್.
ಯಾಕಂದ್ರೆ.
ಸಿಕ್ಕಾಪಟ್ಟೆ ಮಳೆ. ಚಿಕ್ಕಮಗಳೂರು ಡಿಸ್ಟಿಕ್ಕು ಮೂಡಿಗೆರೆ ತಾಲೂಕಿಂದ ಬಂದಿದ್ವಿ ನಾವು, ಶಿವಮೊಗ್ಗದಿಂದ ಬಂದಿದ್ವಿ. ಸುಮಾರು ಜನ ಬರ್ತಾಯಿದ್ದಾರೆ. ಮಳೆ ಬಂದರೂ ಕೂಡ ಇನ್ನೂ ಜನ ಅಂತೂ ಫುಲ್ಲು ಕ್ರೌಡ್ ಇದೆ. ಆದರೂ ಕೂಡ ಮಳೆ ಬಂದುಬಿಟ್ಟು ಒಂದು ಸ್ವಲ್ಪ ರಿಸ್ಕು. ಅಲ್ಲಿಗೂ ತುಂಬ ಚಿಕ್ಕ ಮಕ್ಕಳು, ಹೆಣ್ಮಕ್ಳು, ದೊಡ್ಡ ದೊಡ್ಡವರೆಲ್ಲ ಬಂದಾರೆ. ಚೆನ್ನಾಗಿದೆ, ನೋಡ್ಬೋದು. ತುಂಬ ಪಾರ್ಕಿಂಗೂ ವ್ಯವಸ್ಥೆನೂ ಒಂದು ಸ್ವಲ್ಪ ಇದು ಮಾಡಬೇಕು. ಪಾರ್ಕಿಂಗು ತುಂಬ ಚಿಕ್ಕದಾಗಿದೆ. ಯಾಕಂದರೆ ನೋಡಿ ಎಷ್ಟೊಂದು ವೆಹಿಕಲ್ಸ್ ಇದೆ, ಬರ್ತಾನೆ ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ಬಂದುಬಿಟ್ಟು ನಿಂತ್ಕೊಂಡ್ಬಿಡ್ತವೆ ಕಾರ್ಗಳು. ಯಾವುದೇ ಥರ ಆದಂಥ ಸ್ವಲ್ಪ ನೀಟಾಗಿ.
ಎತ್ತಿನ ಭುಜಕ್ಕೆ ಬಂದಿದ್ದೀವಿ ಕಸ್ಟಮರ್ನ ಕರ್ಕೊಂಡು. ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಇಲ್ಲಿ, ಏನು ಸ್ಪೆಷಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ಪಾರ್ಕಿಂಗ್ ನೋಡ್ರೆ ಒಂದು ಇದಿಲ್ಲ, ಗಲೀಜಾಗುತ್ತೆ ಎಲ್ಲ, ಕಸ್ಟಮರ್ಗೆಲ್ಲ ಹಿಂಸೆ ಆಗುತ್ತೆ. ಒಂದು ಟಾಯ್ಲೆಟ್ ಫೆಸಿಲಿಟಿ ಇಲ್ಲ. ಎಲ್ಲ ಈ ಜೊ ಜಿಲ್ಲಾಡಳಿತ ಏನಾರ ಮಾಡಿಕೊಟ್ಟು ನಮ್ಮ ಡ್ರೈವರ್ಗೆ ಒಂಚೂರು ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಟ್ರೆ.
ಪ್ಲೇಸ್ ಹೇಗಿದೆ ಸರ್ ಇಲ್ಲಿ? ಪ್ಲೇಸ್?
ಪ್ಲೇಸು ಪ್ಲೇಸ್ ಚೆನ್ನಾಗಿದೆ ಸರ್, ಪ್ಲೇಸ್ ಬಗ್ಗೆ ಏನಿಲ್ಲ, ಪ್ಲೇಸ್ ಚೆನ್ನಾಗಿದೆ. ಆದರೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಡ್ರೈವರ್ಗಳಿಗೆಲ್ಲ ಹಿಂಸೆ, ಎಲ್ಲೆಲ್ಲೋ ಗಾಡಿ ಹೋಗಿ ನಿಲ್ಲಿಸ್ಬೇಕಾಗತ್ತೆ, ಗಾಡಿ ನಿಲ್ಲಲ್ಲ, ಗಾಡಿ ಊತೋಗುತ್ತೆ, ಎಲ್ಲ ಹಿಂಸೆ ಆಗುತ್ತೆ.